ಐಪಿಎಲ್ನಲ್ಲಿ ಗೆಲುವು ಸಾಧಿಸಿದ ಆರ್ಸಿಬಿ ಆಟಗಾರರಿಗೆ ನಡೆದ ವಿಜಯೋತ್ಸವ ವೇಳೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಪ್ರವೇಶ ದ್ವಾರಗಳಲ್ಲಿ ಸಂಭವಿಸಿದ ಭೀಕರ ಕಾಲ್ತುಳಿತ ಪ್ರಕರಣಕ್ಕೆ ರಾಜ್ಯದ ಕಾಂಗ್ರೆಸ್ ಸರ್ಕಾರವೇ ನೇರ ಹೊಣೆಗಾರರಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪ ಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ್, ಗೃಹ ಸಚಿವ ಪರಮೇಶ್ವರ್ ತಕ್ಷಣ ರಾಜೀನಾಮೆ ನೀಡಿ ರಾಜ್ಯದ ಜನರಿಗೆ ಕ್ಷಮೆಯಾಚಿಸಬೇಕು ಎಂದು ಪಾಂಡವಪುರದಲ್ಲಿ ಬಿಜೆಪಿ ಕಾರ್ಯಕರ್ತರು ಒತ್ತಾಯಿಸಿದರು. ಪಾಂಡವಪುರ ಪಟ್ಟಣದ ಐದು ದೀಪ ವೃತ್ತದಲ್ಲಿ ಪಾಂಡವಪುರ ತಾಲೂಕು ಬಿಜೆಪಿ ಅಧ್ಯಕ್ಷ ನೀಲನಹಳ್ಳಿ ಧನಂಜಯ ಹಾಗೂ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆ.ಎಲ್. ಆನಂದ್ ನೇತೃತ್ವದಲ್ಲಿ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಪಟ್ಟಣದಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಾಹನಗಳನ್ನು ತಡೆದು ಕೆಲಕಾಲ ರಸ್ತೆ ತಡೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರೇ, ಕಾಲ್ತುಳಿತ ಪ್ರಕರಣಕ್ಕೆ ಪೊಲೀಸರನ್ನು ಸಸ್ಪೆಂಡ್ ಮಾಡಿದ್ದೀರಲ್ಲಾ, ಇದು ಸರಿಯೇ? ಪೊಲೀಸರನ್ನು ಏಕೆ ಬಲಿಪಶು ಮಾಡ್ತೀರಾ? ಸಿಎಂಗೆ ತಾಕತ್ತಿದ್ದರೆ ಡಿಸಿಎಂ ಡಿ.ಕೆ.ಶಿವಕುಮಾರ್, ಗೃಹ ಸಚಿವ ಪರಮೇಶ್ವರ್ಗೆ ತಲೆದಂಡ ಮಾಡಲಿ ನೋಡೋಣ ಎಂದು ಬಿಜೆಪಿ ಮುಖಂಡರು ಸವಾಲು ಹಾಕಿದರು.
ಕೊಲೆಗಡುಕ ಮುಖ್ಯಮಂತ್ರಿಗೆ, ಕೊಲೆಗಡುಕ ಗೃಹ ಸಚಿವರಿಗೆ, ಕೊಲೆಗಡುಕ ಉಪಮುಖ್ಯಮಂತ್ರಿಗಳಿಗೆ. ಭಾರತ್ ಮಾತಾ ಕಿ. ನೀಡಲಿ, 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 ನೀಡಲಿ. ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಕೊಲೆಗಡುಕ ಸರ್ಕಾರಕ್ಕೆ, ಲೂಟಿ ಕಾಂಗ್ರೆಸ್ ಸರ್ಕಾರಕ್ಕೆ ನೀಡಲಿ, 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 ನೀಡಲಿ. ಬಲೋ
ಪಾಪ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದಿರಲ್ಲ, ಅದನ್ನ ವಾಪಸ್ ಪಡೀರಿ. ಪೊಲೀಸ್ ತಲೆದಂಡದಿಂದ ಇದಕ್ಕೆ ನ್ಯಾಯ ಸಿಗೋದಿಲ್ಲ. ನಿಮ್ಗೆ ಸಿದ್ದರಾಮಣ್ಣ ತಾಕತ್ತಿದ್ರೆ ನಿಮ್ ಡಿ.ಕೆ.ಶಿವಕುಮಾರ್ ತಲೆದಂಡ ಮಾಡು, ನಿನ್ನ ತಾಕತ್ತಿದ್ರೆ ನಿಮ್ಮ ಹೋಮ್ ಮಿನಿಸ್ಟರ್ ತಲೆದಂಡ ಮಾಡು. ಅದನ್ ಬಿಟ್ಟು ಅತ್ಯಂತ ನಿಷ್ಠಾವಂತ ಬಿ ದಯಾನಂದ ಅವ್ರನ್ನ ನೀವು ಸಸ್ಪೆಂಡ್ ಮಾಡಿದ್ದು ಸರಿಯಲ್ಲ, ಅಲ್ಲಿರೋ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಂಡಿದ್ದು ಸರಿಯಲ್ಲ ಅಂತ ಹೇಳಿ ಸಂಭ್ರಮ ಆಚರಣೆ. ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಸರ್ಕಾರಕ್ಕೆ ಒಂದು ಮಾಹಿತಿ ಕೊಡುತ್ತೆ. RCBಗೆ ಇಡೀ ವರ್ಲ್ಡ್ ವಾರ್ ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ, ಒಂದು ದಿವಸದಲ್ಲಿ ಕಾರ್ಯಕ್ರಮ ಮಾಡೋದು ಅಸಾಧ್ಯ ಅಂತ. ಆ ಕಾರ್ಯಕ್ರಮ ನೋಡ್ಬೇಕಿತ್ತು. ಡಿ.ಕೆ.ಶಿವಕುಮಾರ್ ಅವರೇ ಏನೋ ಒಳ್ಳೆ ಬೌಲಿಂಗ್, ಬೂಮ್ರಾ ತರ ಬೌಲಿಂಗ್ ಎಸ್ಬಿಟ್ಟು ಗೆದ್ದಿರೋ ತರ. ಇನ್ ನಮ್ಮ ಸಿದ್ದರಾಮಯ್ಯನವ್ರ ಕತೆ ನೋಡ್ಬೇಕಿತ್ತು ನೀವು. ಅವರೇನು ದೇವದತ್ ಪಡಿಕಲ್ ತರ ಆ ಬೌಂಡ್ರಿ ಇವ್ರ ಬೌಂಡ್ರಿ ಕೆಚ್ ಹಾಕೊಟ್ಟಿವಿ ಅಂತ ಅವ್ನ ಮೊಮ್ಮಗನ್ ಕರ್ಕ ಬಂದು ವಿರಾಟ್ ಕೊಹ್ಲಿ ಫೋಟೋ ತೆಗ್ಸಿಕ್ ಸಲುವಾಗಿ. ಇನ್ ಪರಮೇಶ್ವರ್ ಬೆಸ್ಟ್ ಕೀಪರ್ ಜಿತೇಶ್ ಶರ್ಮಾ ಅವರೇ ಹಾಕ್ಬಿಟ್ಟಿದ್ರು. ಇನ್ನು ನನ್ನ ಮಕ್ಕಳು ನಾವೇ ಗೆದ್ಬಿಟ್ಟಿವಿ ಅನ್ನೋರಂಗೆ ಆ ಮೈಲೇಜ್ ತಕಡಿಕೆ 24 ಗಂಟೆ ಒಳಗೆ ಕಾರ್ಯಕ್ರಮ ಮಾಡಿ ಅಲ್ಲಿ ಆಡಿ 11 ಜನ ಗೆದ್ದಿದ್ರು, ಇಲ್ಲಿ 11 ಜನನ ನೆಲಸಮ ಮಾಡಿದ್ರು. ಎಂತ ದೌರ್ಭಾಗ್ಯ ಈ ರಾಜ್ಯದ್ದು ಅಂದ್ರೆ, ಕರ್ನಾಟಕ ರಾಜ್ಯದ ಒಬ್ಬನೇ ಒಬ್ಬ ಪ್ಲೇಯರ್ ಒಳಗಿದ್ದು ಅದು ಮಯಾಂಕ್ ಅಗರ್ವಾಲ್, ಇನ್ನೊಬ್ಬ ದೇವದತ್ ಪಡಿಕ್ಕಲ್ ಹೊರಗಡೆ ಇದ್ದ. ಒಬ್ಬ ಕರ್ನಾಟಕದ ಪ್ಲೇಯರ್ ಆಡಿರೋದಕ್ಕೆ, ಅದ್ಯಾವುದೋ ಪ್ರೈವೇಟ್ ಫ್ರಾಂಚೈಸಿ ಗೆದ್ದಿರೋದಕ್ಕೆ ಇಷ್ಟೊಂದು ವಿಜೃಂಭಣೆ ಮೈಲೇಜ್ ತಗೊಳಕ್ ಸಲುವಾಗಿ ಈ ರೀತಿ ಆಡಂಬರ ತೋರಿಸಿ, ಅದ್ರಲ್ಲೂ ಡಿ.ಕೆ.ಶಿವಕುಮಾರ್ ಮಾತು ಕೇಳ್ಬೇಕು, ನಾನು ಹೋಗ್ತಾ ಇದ್ದೀನಿ ಅಲ್ಲಿಗೆ ಏರ್ಪೋರ್ಟ್ಗೆ, ನೀವ್ ಯಾರು ಅಲ್ಲಿಗೆ ಬರಬೇಡಿ, ನೀವೆಲ್ಲ ವಿಧಾನಸೌಧಕ್ಕೆ ಬಂದ್ಬಿಡಿ, ವಿಧಾನಸೌಧ ಸ್ಟೆಪ್ ಮೇಲೆ ಇವ್ರಿಗೆ ಅದೆಂತದ್ದು ಸನ್ಮಾನ ಮಾಡ್ಬಿಟ್ಟು ಅಲ್ಲಿಂದ ಎಲ್ಲ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗಿ ಅಂತ ಇಡೀ ಜನಸಮೂಹನ ಜೊತೆಗೆ ಕ್ರಿಕೆಟ್ ಅಭಿಮಾನಿಗಳನ್ನ ದಿಕ್ತಪ್ಪಿಸಿ 11 ಜನ ಅಮಾಯಕರ ಸಾವಿಗೆ ಈ ಸರ್ಕಾರ ಹೊಣೆಯಾಗಿದೆ.